ಹಲೋ ಗಾಯ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನರೇಂದ್ರ ಮೋದಿಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ನರೇಂದ್ರ ದಾಮೋದರ್ ದಾಸ್ ಮೋದಿ ಭಾರತದ 14ನೇ ಪ್ರಧಾನಮಂತ್ರಿ ಆಗಿದ್ದು, 2014ರಿಂದ ನಿರಂತರವಾಗಿ ಈ ಹುದ್ದೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. 1950 ಸೆಪ್ಟೆಂಬರ್ 7ರಂದು ಗುಜರಾತ್ನ ವಡ್ನೇರಿ ಎಂಬಲ್ಲಿ ಜನಿಸಿದ ಇವರು ಬಾಲ್ಯದಿಂದಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSSನೊಂದಿಗೆ ತೊಡಗಿಸಿಕೊಂಡಿದ್ದರು. ಅವರು ರಾಜಕೀಯ ಪ್ರವಾಸ ಏನೆಂದರೆ ಭಾರತದ ಜನತಾ ಪಕ್ಷ ಬಿಜೆಪಿ ಮೂಲಕ ಆರಂಭವಾಯಿತು. ನರೇಂದ್ರ ಮೋದಿಜಿಯವರು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದವರು. ಇವರ ತಂದೆ ದಾಮೋದರ್ ದಾಸ್ ಮೋನ್ಚಂದ್ ಮೋದಿ, ತಾಯಿ ಹೀರಾಬೆನ್. ಇವರ ತಂದೆ ವಾದ್ ನಗರದಲ್ಲಿ ಒಂದು ಚಹಾದ ಅಂಗಡಿಯನ್ನು ಹೊಂದಿದ್ದರು. ಅಲ್ಲಿಯೇ ನರೇಂದ್ರ ಮೋದಿಜಿಯವರು ರೈಲ್ವೆ ನಿಲ್ದಾಣದಲ್ಲಿ ಚಹಾವನ್ನು ಮಾರುತ್ತಿದ್ದರು. ಇವರಿಗೆ ಬಡತನ ಇದ್ದ ಕಾರಣ ಉತ್ತಮ ವಿದ್ಯಾಭ್ಯಾಸ ಮಾಡಲು ಆಗಲಿಲ್ಲ. ಆದರೂ ಕೂಡ ಕಾಲೇಜು ಹಾಗೂ ಉನ್ನತ ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯಕ್ಕೆ ಸೇರಿದಾಗ ಇನ್ನಷ್ಟು ಕಠಿಣ ಹಾದಿಯಲ್ಲಿ ಮೋದಿ ಸಾಗಬೇಕಾಯಿತು. ಅವರು ರಾಜಕೀಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಗಳಿಸಿದ್ದರು. 1970ರ ದಶಕದಲ್ಲಿ ಮೋದಿಜಿಯವರು RSSನ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದರು. ನಂತರ 1987ರಲ್ಲಿ ಅವರು ಬಿಜೆಪಿಗೆ ಸೇರ್ಪಡೆಗೊಂಡು 2001ರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದರು. ನರೇಂದ್ರ ಮೋದಿಜಿಯವರು ರಾಜ್ಯದ ಅಭಿವೃದ್ಧಿ ಮಹತ್ವ ಯೋಜನೆಗಳನ್ನು ರೂಪಿಸಿದರು. ಗೋಧ್ರಾ ಉಗ್ರ ಹತ್ಯಾಕಾಂಡ ಅವರ ಆಡಳಿತದಲ್ಲಿ ನಡೆದ ಪ್ರಮುಖ ಘಟನೆಯಾಗಿದ್ದು, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆದಿತ್ತು. 2014ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಚ್ಚೇ ದಿನ ಘೋಷಣೆಯೊಂದಿಗೆ ಬಿಜೆಪಿ ಭಾರೀ ಬಹುಮತದೊಂದಿಗೆ ಗೆದ್ದು ಮೋದಿಯವರು ಪ್ರಧಾನಮಂತ್ರಿ ಸ್ಥಾನಕ್ಕೆ ಏರುತ್ತಾರೆ. ಅವರ ಆಡಳಿತದ ಮೊದಲ ಅವಧಿಯಲ್ಲಿ Make in India, Swachh Bharat Abhiyan, Jan Dhan Yojana ಮುಂತಾದ ಯೋಜನೆಗಳು ಜನಪ್ರಿಯವಾದವು. 2019 ಚುನಾವಣೆಗೂ ಸಹ ಮೋದಿ ಅಲೆ ಮುಂದುವರಿಯಿತು. Bagalkot air strike, Article 370 ರದ್ದು, CBSE ಕಾಯ್ದೆ ತಿದ್ದುಪಡಿ, ಸಂವಿಧಾನ ಶುದ್ಧೀಕರಣ ಮುಂತಾದ ವಿಷಯವನ್ನು ಪ್ರಮುಖವಾಗಿದ್ದವು. ಈ ಅವಧಿಯಲ್ಲಿ ತಮ್ಮ ನಿರ್ಬಂಧ ಭಾರತ, ಕಿಸಾನ್ ಸನ್ಮಾನ್ ನಿಧಿ, ಆಯುಷ್ಮಾನ್ ಭಾರತ್ ಯೋಜನೆಗಳು ಜನಪ್ರಿಯವಾದವು. ಭಾರತದ ಅಭಿವೃದ್ಧಿಗೆ ಮಾರ್ಗದರ್ಶನವಾದವು. ಮೋದಿ ಅವರ ಆಡಳಿತ ಶೈಲಿಯನ್ನು ಕೆಲವರು ಪ್ರಶಂಸಿಸಿದರು ಮತ್ತು ಇತರರು ಟೀಕಿಸಿದರು. ನೋಟು ಅಮಾನ್ಯೀಕರಣ, GST ಜಾರಿ, ಕೃಷಿ ಕಾಯ್ದೆಗಳ ವಿರೋಧ, ನಡೆದ ಪ್ರತಿಭಟನೆಗಳ ಈ ಮುಂತಾದವು ವಿವಾದಗಳಿಗೆ ಕಾರಣವಾದವು. 2020ರಲ್ಲಿ ಕೋವಿಡ್-19 ಸಾಂಕ್ರಾಮಿಕ ರೋಗ ಹರಡಿದಾಗ ಮೋದಿ ಸರ್ಕಾರ ಹತ್ತು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದವು. ಆದರೆ ಲಾಕ್ಡೌನ್ ನಿರ್ಧಾರ ಚರ್ಚೆಗೆ ಕಾರಣವಾಗಿದ್ದು, ಮೋದಿಜಿಯವರ ಆಡಳಿತ ಶೈಲಿ ಮತ್ತು ಅವರ ನಿರ್ಧಾರಗಳು, ಅಭಿವೃದ್ಧಿ ಶೈಲಿ ಭಾರತೀಯ ರಾಜಕೀಯ ಪ್ರಮುಖ ಅಂಶವಾಗಿ ಉಳಿದಿತ್ತು. ಈಗ ನಾವು ಆರಾಮ್ಸೆ ಆಗಿ ಈ ವಿಡಿಯೋವನ್ನು ನೋಡುತ್ತಿದ್ದೇವೆ ಎಂದರೆ ಅದಕ್ಕೆ ಮೋದಿಜಿ ಅವರೇ ಕಾರಣ. ಏಕೆಂದರೆ ಮೋದಿಜಿಯವರು ಬೇರೆ ದೇಶಗಳೊಂದಿಗೆ ಅನ್ಯೋನ್ಯತೆಯಿಂದ ನಡೆದುಕೊಂಡಿದ್ದಾರೆ. ಶತ್ರು ದೇಶ ಯಾವುದೇ ಕಾರಣಕ್ಕೂ ನಮ್ಮ ಭಾರತ ದೇಶದ ಮೇಲೆ ಯುದ್ಧ ಸಾರಬೇಕೆಂದರೆ ಒಂದು ಸಲ ಯೋಚನೆ ಮಾಡಬೇಕಾಗುತ್ತದೆ. ಆ ರೀತಿ ಮೋದಿ ಸರ್ಕಾರ ನಮ್ಮ ಜೀವನವನ್ನು ಹಾಯಾಗಿ ಇಟ್ಟುಕೊಳ್ಳಲು ಸಹಕರಿಸಿದೆ ಎಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹೀಗೆ ಮೋದಿಜಿ ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ನಮ್ಮ ನಿಮ್ಮೆಲ್ಲರ ಸುಖಕ್ಕಾಗಿ ಹಗಲು ರಾತ್ರಿ ಎನ್ನದೇ ಈಗಲೂ ಕೂಡ ನಿರಂತರವಾಗಿ ತಮ್ಮ ಅಳಿಲು ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಭಾರತ ದೇಶ ಅಭಿವೃದ್ಧಿ ಆದರೆ ಅಷ್ಟೇ ಸಾಕು.